ಯಾಕಂದರೆ ಫಸ್ಟ್ ಶೋ ಮೂವಿಗೆ ಬಂದಿದ್ದೆ. ಫಸ್ಟ್ ಶೋನಲ್ಲಿ ಆರು ಗಂಟೆಗೆ ಶುರುವಾಗಿರೋ ಒಂದು ಶೋ ಇದು. ಸೊ ಐದು ಗಂಟೆಗೆ ಅಭಿಮಾನಿಗಳು, ಆಡಿಯನ್ಸು ಎಲ್ಲ ಸೇರಿಕೊಂಡು ಎಷ್ಟು ಹಬ್ಬ ಮಾಡ್ತಾ ಇದ್ದಾರೆ ಅಂದರೆ, ನಾವು ಒಳಗೋಗಿ ಸಿನಿಮಾ ನೋಡಿದ ಮೇಲೆ ಸೊ ಇಷ್ಟು ದಿನ ಈ ಹಬ್ಬ ಮಾಡಿದ್ಕೂ ಮತ್ತು ಕಾದಿದ್ಕೂ ಸಾರ್ಥಕ ಆಯಿತು ಅನಿಸುತ್ತೆ. ಈ ಎರಡೂವರೆ ವರ್ಷ ಮೂರು ವರ್ಷ ಸುದೀಪ್ ಸರ್ ನಾವು ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಏನು ಕಾದ್ವಲ್ಲ, ಅದು ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅನಿಸ್ತಾ ಇದೆ max ನೋಡಿದ ಮೇಲೆ. ನಿಜವಾಗ್ಲೂ ಸುದೀಪ್ ಸರ್ ನೋಡೋದಕ್ಕೆ ಒಂದು ಹಬ್ಬ ಆಗುತ್ತೆ. ಅದರ ಜೊತೆಗೆ ಇಡೀ ಕತೆ ಹೆಂಗೆ ಕ್ಯಾರಿ ಆಗುತ್ತೆ ಮತ್ತು ನಿರ್ದೇಶಕರು ವಿಜಯ್ ಸರು ಹೆಂಗೆ ಕಥೆಯನ್ನು ತೊಗೊಂಡೋಗಿದ್ದಾರೆ ಅಂತಂದರೆ, ನೀವು ಒಂದು ಕ್ಷಣ ಆಚೆ ಈಚೆ ನೋಡಲ್ಲ, ಆಮೇಲೆ ಒಂದು ಕ್ಷಣ ಆಚೆ ಈಚೆ ನೋಡಲ್ಲ. ಮತ್ತು ನಾನು ನಾವು ಇಂಟ್ರ್ಯೂ ಮಾಡುವಾಗ ನಿಮಗೆಲ್ಲ ಹೇಳಿದ್ದೆ, ನಾನು ಮೀಡಿಯಾದ ಮುಂದೆ ಎಲ್ಲ ಹೇಳಿದ್ವಿ, ಇದು ಒಂದು ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ತಕ್ಕಂಥ ಸಬ್ಜೆಕ್ಟು, ಆಮೇಲೆ ತುಂಬ ಎಂಟರ್ಟೈನಿಂಗ್ ಆಗಿದೆ, ಆಮೇಲೆ ಪ್ರತಿ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ನಿಮಗೆ ರೋಮಾಂಚನ ಕೊಡುತ್ತೆ ಅಂತ ಹೇಳಿದ್ವಿ. ಆ ಮಾತನ್ನು ನಿಜ ಮಾಡೋದಕ್ಕೆ ಡೈರೆಕ್ಟರ್ ಸರ್ಗೆ, ವಿಜಯ್ ಸರ್ಗೆ ಮತ್ತು ಸುದೀಪ್ ಸರ್ಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಎಕ್ಸೈಟ್ಮೆಂಟಿಂದ ಮಾತಾಡಿರ್ತೀವಿ ಆ ಟೈಮಲ್ಲಿ, ಅಯ್ಯೋ ಸಿನಿಮಾ ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ ಅನ್ನೋ ಭಯ ಇತ್ತು. ಆದರೆ ಸಿನಿಮಾ ನೋಡಿದ ಮೇಲೆ ನಿಜವಾಗ್ಲೂ ಒಂದು ಇಂಥ ಸಿನಿಮಾ ಮಾಡಿದ್ವಲ್ಲ ಅಂತ ಆತ್ಮತೃಪ್ತಿ ಆಯಿತು. ಇಂಥ ಸಿನಿಮಾದಲ್ಲಿ ಒಂದು ಭಾಗ ಆಗಿದೆಯಲ್ಲ ಅಂತ ಖುಷಿ ಆಗ್ತಾಯಿದೆ, ಜೊತೆಗೆ ಹೆಮ್ಮೆ ಆಗ್ತಾಯಿದೆ. ಹೆಮ್ಮೆ ಯಾಕಂತಂದರೆ ನೀವು ಸಿನಿಮಾವನ್ನು ನೋಡಿದಾಗ ಗೊತ್ತಾಗುತ್ತೆ, ಆ ಫ್ರೇಮಿಂಗ್ ಇರ್ಬೋದು, ಆ ಟೇಕಿಂಗ್ಸ್ ಇರ್ಬೋದು, ಆ ನೆರೇಷನ್ಸ್ ಇರ್ಬೋದು, ಸಿನಿಮಾ ನೆರೇಷನ್ಸ್ ಇರ್ಬೋದು, ತೊಗೊಂಡೋಗ್ತಕ್ಕಂಥ ವೇ ಏನಿದೆಯಲ್ಲ ಅದು ಎಲ್ಲೂ ಕೂಡ ನಿಮ್ಮನ್ನು ಬೋರ್ ಬೋರ್ ಮಾಡಲ್ಲ ಬೋರ್ ಮಾಡಲ್ಲ. ಹಾಗಾಗಿ ಆ ಟೇಕಿಂಗ್ಸು, ಆ ನೆರೇಷನ್ಸು ಮತ್ತು ಆ ಸಿನಿಮಾ ನೋಡ್ತಾ ಇದ್ರೆ ಇದು ನಿಜವಾಗ್ಲೂ ಕನ್ನಡ ಸಿನಿಮಾನ ಅಂತ ಅನಿಸುತ್ತೆ. ಹಾಗಾಗಿ ಕನ್ನಡದವರಷ್ಟೇ ಅಲ್ಲ, ಸೌತ್ ಇಂಡಿಯಾದಲ್ಲಿ ಇಂಥದ್ದೊಂದು ಸಿನಿಮಾ ತಯಾರಾಗಿದೆ ಅಂತ ಹೇಳ್ಬಿಟ್ಟು ಇಡೀ ಸೌತ್ ಇಂಡಿಯಾನೇ ಹೆಮ್ಮೆ ಪಡ್ತಕ್ಕಂಥ ಸಿನಿಮಾ ಇದು. ಸೊ ಹಾಗಾಗಿ max ನಿಜವಾಗ್ಲೂ ಒಂದು ಒಳ್ಳೆಯ ಹೆಮ್ಮೆ ಪಡ್ತಕ್ಕಂಥ ಸಿನಿಮಾ, ನಾವೇ ನಾವುಗಳೆಲ್ಲ ಹೆಮ್ಮೆ ಪಡ್ತಕ್ಕಂಥ ಸಿನಿಮಾ. ಇಂಥ ಒಂದು ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದಕ್ಕೆ, ನಾನೊಂದು ಪಾತ್ರವಾಗಿರೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ ವೈಯಕ್ತಿಕವಾಗಿ. ನೀವು ಮಿಸ್ ಮಾಡದೆ ಸಿನಿಮಾ ನೋಡಿ. ಸಿನಿಮಾ ನೋಡದಿದ್ರೆ ಖಂಡಿತ ಒಂದು ಕನ್ನಡ ಸಿನಿಮಾ ಅಲ್ಲ, ಒಂದು ಒಳ್ಳೆ South Indian cinema, Indian cinema miss ಮಾಡ್ಕೋತೀರಾ ಅಂತ ನನ್ನ ಅಭಿಪ್ರಾಯ.
ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ sir, all the best.
Thank you so much sir. ನಿಮ್ಮ ಆಶೀರ್ವಾದ, ನಿಮ್ಮ ಕೃಪೆ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ sir.
Sir, ನಿಮ್ಮ ಪಾತ್ರಕ್ಕೆ First ಕರೆ ಬಂದಾಗ ಏನು ಅನಿಸ್ತು ನಿಮಗೆ ಈ
Thank you so much sir. Sir ನನಗೆ ಈ ಸಿನಿಮಾದಲ್ಲಿ Shriram sir, producer Shriram sir, executive producer Shriram sir phone ಮಾಡಿದರು. ಫೋನ್ ಮಾಡಿಬಿಟ್ಟು ಈ ಥರದ್ದೊಂದು max ಅಂತ ಗೊತ್ತಿರಲಿಲ್ಲ ಸಿನಿಮಾ ಹೆಸರು, ಸುದೀಪ್ ಸರ್ ಮೂವಿ ನಡೀತಾ ಇದೆ, ಸೊ ಅದರಲ್ಲಿ ಒಂದು ಕಾಸ್ಟಿಂಗ್ ಮಾಡಿದ್ದೀವಿ, ಈ ಥರ ಜೆ ಪಿ ನಗರದಲ್ಲಿ ಡೈರೆಕ್ಟರ್ ಸರ್ ವಿಜಯ್ ಸರ್ ಇರ್ತಾರೆ, ಬಂದು ಮೀಟ್ ಮಾಡಿ ಅಂದರು. ಸೊ ಆಮೇಲೆ ಬಾಬಣ್ಣ, ನಮ್ಮ ಚಂಪಕಧಾಮ ಬಾಬಣ್ಣ ಅವರು ಫೋನ್ ಮಾಡಿ ಕರೆದ್ರು, ಇಲ್ಲಿಗೆ ಬನ್ನಿ ಡೈರೆಕ್ಟರ್ ಇದ್ದಾರೆ ಅಂತ. ಅಲ್ಲಿ ಹೋಗಿ ಮೀಟ್ ಮಾಡಿದಾಗ ಸೊ ನಾನೇನು ನಾನೇನು ಅಂದ್ಕೊಂಡಿದ್ದೆ, ಒಂದು ಎಲ್ಲೋ ಚಿಕ್ಕ ಪಾತ್ರ ಇರ್ಬೋದು ಇದರಲ್ಲಿ, ಯಾಕಂದರೆ ಸುದೀಪ್ ಸರ್ದೊಂದು ಬಿಗ್ ಮೂವಿನಲ್ಲಿ ನಾನೊಂದು ಪಾತ್ರವಾದರೆ ಸಾಕು ಅಂತ ಒಂದು ಖುಷಿನಲ್ಲಿ ಹೋಗಿದ್ದೆ. ಸೊ ಡೈರೆಕ್ಟರ್ ಸರ್ ಕತೆ ಹೇಳಿದ ಮೇಲೆ ನಿಜವಾಗ್ಲೂ ನನಗೆ ಒಂದು ಖುಷಿ ಜೊತೆಗೆ ಒಂದು ಸಲ ನರ್ವಸ್ನೆಸ್ ಆಯಿತು. ಯಾಕಂದರೆ ನೀವು ನೋಡಿದ್ರಿ ಸಿನಿಮಾ, ಇಡೀ ಸಿನಿಮಾದಲ್ಲಿ ಕ್ಯಾರಿ ಆಗುತ್ತೆ ಪಾತ್ರ, ಸುದೀಪ್ ಸರ್ ಜೊತೆಗೆ ಅವರ ಡ್ರೈವರ್ ಆಗಿ ಒಂದು ಪೊಲೀಸ್ ಕ್ಯಾರೆಕ್ಟರ್ ಪಾತ್ರ ಕ್ಯಾರಿ ಆಗುತ್ತೆ. ಆ ಕ್ಯಾರೆಕ್ಟರ್ ಕೇಳಿದಾಗಲೇ ನನಗೊಂಥರ ನರ್ವಸ್ನೆಸ್ ಆಯಿತು ಮತ್ತು ಖುಷಿ ಆಯಿತು. ಸೊ ಆ ಪಾತ್ರಕ್ಕೆ ನಾನು ಪ್ರಿಪೇರ್ ಆಗ್ತಾ ಹೋದೆ, ಓ ಇದು ಚೆನ್ನಾಗಿ ಮಾಡಬೇಕು, ಆದಷ್ಟು ಚೆನ್ನಾಗಿ ಮಾಡಬೇಕು ಇದನ್ನು, ಸುದೀಪ್ ಸರ್ ಜೊತೆ ಸೈ ಅನ್ಸ್ಕೋಬೇಕು, ಜೊತೆಗೆ ತಮ್ಗಳ ಜೊತೆ ಎಲ್ಲ ಸೈ ಅನ್ಸ್ಕೋಬೇಕು ಅಂತ ಒಂದು ಒಂದು ಇಂಟೆನ್ಷನ್ ಬಂತು. ಜೊತೆಗೆ ಅದನ್ನು ಪ್ರಿಪೇರ್ ಆಗಕ್ಕೆ ರೆಡಿ ಮಾಡಿದೆ. ಸೊ ನಾವು ಶೂಟಿಂಗ್ ಸ್ಪಾಟ್ಗೆ ಹೋದ್ಮೇಲೆ, ಸುದೀಪ್ ಸರ್ ಬಂದಮೇಲೆ, ಸೊ ಅಲ್ಲಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಎಷ್ಟೋ ಸಲ ನಮಗೆ ಪಾತ್ರ ಮಾಡುವಾಗ ಸುದೀಪ್ ಸರ್ ಬಂದು ನಮ್ಗೆ ಹೇಳ್ಕೊಡೋರು, ಈ ಥರ ಅಲ್ಲ ಈ ಥರ. ಅವಾಗ ಎಷ್ಟು ಖುಷಿ ಆಗೋದು ಅಂದರೆ ನಮಗೆ ನಿಜವಾಗ್ಲೂ. ಸೊ ನಾವು ನಮಗೆ ಯಾವುದು ಸರ್ ಹೇಳ್ಕೊಡ್ತಾ ಇದ್ದಾರಲ್ಲ, ಸೊ ನಾವು ಚೆನ್ನಾಗಿ ಮಾಡ್ತಾ ಇದ್ದೀವಿ ಅನ್ನೋ ಖುಷಿ ಆಗೋದು. ಸೊ ಮತ್ತೆ ಚೆನ್ನಾಗಿ ಮಾಡಿದಾಗ ಕ್ಲಾಪ್ಸ್ ಹಾಕೋರು, ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಆ ಥರ ನಮ್ಮನ್ನು ಎನ್ಕರೇಜ್ ಮಾಡಿ. ಸೊ ನೀವು ನೋಡ್ದಂಗೆ ಆ ಇಡೀ ನಮ್ಮಗಳ ಸುತ್ತಾನೆ ಸುದೀಪ್ ಸರ್ ಒಂದು ನಮ್ಮಗಳನ್ನ ಕಾಪಾಡೋದಕ್ಕೋಸ್ಕರ ಸುದೀಪ್ ಸರ್ ಏನೆಲ್ಲ ಮಾಡ್ತಾರೆ ಅನ್ನೋದು ಸಿನಿಮಾ ಕ್ಯಾರಿ ಆಗುತ್ತೆ. ಸೊ ಆ ಪಾತ್ರವನ್ನು ಮಾಡುವಾಗ ಅವರ ಒಂದು ಸ್ಫೂರ್ತಿಯಿಂದ ಅವ್ರ ಜೊತೆಗೆ ಇದ್ದು ನಮಗೆ ಎನ್ಕರೇಜ್ ಮಾಡಿದ್ರಿಂದ ಆ ಆ ಪಾತ್ರವನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಯಿತು. ಆಮೇಲೆ ಪಾತ್ರವನ್ನು ಅರ್ಥ ಮಾಡ್ಕೊಂಡು ಮಾಡೋದಕ್ಕೆ ಟ್ರೈ ಮಾಡಿದ್ವಿ. ನಿಮ್ಗೆ ಗೊತ್ತಾಗಿದೆ, ನೀವು ಖುಷಿ ಪಟ್ಟಿದ್ದೀರಾ ಮತ್ತು ವಿಶ್ ಮಾಡ್ತಾ ಇದ್ದೀರಾ ಚೆನ್ನಾಗಿ ಬಂದಿದೆ ಅಂತ. ಇಡೀ ಸಿನಿಮಾ ಚೆನ್ನಾಗಿ ಬಂದಿದೆ, ನಿಮಗೆಲ್ಲೂ ಬರಾಗಲ್ಲ. ನೋಡದೇ ಇದ್ರೆ ಖಂಡಿತ ಒಂದು ಕನ್ನಡ ಮೂವಿನ, ಒಂದು ಸೌತ್ ಇಂಡಿಯನ್ ಮೂವಿನ, ಇಂಡಿಯನ್ ಮೂವಿನ ಮಿಸ್ ಮಾಡ್ಕೊಂಡಂಗಾಗುತ್ತೆ. ದಯವಿಟ್ಟು ನೋಡಿ ಸರ್.
Thank you.